ಬೇಕು? ಏನು?
ಯಾರನ್ನ?
ಹಾಲು ಬೇಕಾ? ಹಾಲು ಬೇಕಾ? ಇದು ಬಿಚ್ಚಿ ಬೇಡವಾ? ಬಿಚ್ಚಿ ಬೇಡ? ಬೇಡವಾ ಅದು? ಏನು ಬೇಕು
ಜಿಜಿ.
ದರ್ಶು? ಏನು ಬೇಕಪ್ಪ?
ಇದಾ?
ಹಾಲು ಬೇಕಾ?
ಅಲ್ಲ.
ಹಾಂ, ತಗೋ. ಹ್ಞೂ ಹ್ಞೂ ಬಂಗಾರಿ, ಲೋ, ಬಿಚ್ಚಿ ಬೇಡವೇನಾ?
ಕುಡಿ.
ಬೇಡವಾ? ನನ್ನ ಮಗ ಜಾಣ, ಒಂದು ವರ್ಷ ಕರೆಕ್ಟಾಗಿ ತಾನೇ ಕೇಳಿ ಈಸ್ಕೊಂಡು ಹಾಲು ಕುಡಿಯಂಗೆ ಆಗ್ಬಿಟ್ಟ. ನೀನು ಯಾವಾಗ ಕುಡಿತಿದ್ಲ ಹಾಲ? ನೀನು ಎಷ್ಟು ವರ್ಷಕ್ಕೆ ಕೇಳಿ ಇಸ್ಕೊತಿದ್ದ? ನೀನು ಬಟ್ಲೊಳಗಡೆ ಹಾಲಲ್ಲಿ ಬಿಸ್ಕತ್ ನೆನೆ ಹಾಕ್ಸ್ಕೊಂಡು ತಿಂತಿದ್ದೆ.
ಹಾ, ಅವಾಗ ಇವನ್ಗೂ ತಿನ್ನಿಸ್ತಾ ಇದ್ರ ನನ್ ದೊಡ್ಡ.
ಅವನಿಗೆ ಆ ಥರ ತಿನ್ಸಿಲ್ಲ ಬಿಡು.
ಏಯ್, ತಿನ್ಸಿದೀರಾ?
ಇಲ್ಲ ಇಲ್ಲ ಕಣ್ ತಗೋ.
ತಿನ್ಸಿದೀರಾ ಯಾವಾಗ?
ಏ ಇಲ್ಲ ಕಣವ.
ತಿನ್ಸಿದೀರಾ?
ಜಾಣ ಮಗ. ಏನದು? ಏನದು ಕುಡಿತಾ ಇರೋದು? ವಿಡಿಯೋ ಮಾಡ್ಕೊಂತ ಇದ್ದೀನಿ, ಹೇಳು, ಏನು ಕುಡಿತಾ ಇರೋದು? ವಾನ? ಹೇಯ್, ತೊಂದರೆ ಕೊಡಬೇಡಿ ನನಗೆ.
ಚಾಕ್ ಬಿಡು ದಶ, ಚಾಕ್ ಬಿಡು.
ಏ, ಅವನು ಇವಾಗ ಬಿಡಂಗಿಲ್ಲ.
ತೆಗಿಲ್ಲ, ಬಿಚ್ಚಿತೀನಿ.
ಒಂದ್ಸಲ ಬೈಕತ್ತಾನೆ ಇವನು ಯಾವನ ಒಂದು ಒಳ್ಳೆ ಕಿತಾಪತಿ ವಿಡಿಯೋ ಮಾಡ್ಕೊಂಡು ನೆಮ್ಮದಿಯಾಗಿ ಹಾಲು ಕುಡಿಯೋಕ್ಕೂ ಬಿಡಲ್ಲ. ಮೊಬೈಲ್ ಆನ್ ಮಾಡ್ಕೋತಾನೆ, ಕ್ಯಾಮ್ರಾ ಈ ಕಡೆಗೆ ಹಿಡ್ಕೊತಾನೆ, ಏನೇನೋ ಮಾತಾಡಿಸ್ತಾನೆ. ಬಾಟ್ಲ್ ಹಾಲು ಖಾಲಿ ಮಾಡ್ತೀನಿ ಇರೋ, ಅದೇನು ಮಾತಾಡ್ತೀನಿ ಅಂತಾನೆ ಇವಾಗ. ಅಲ್ಲ ಮನೆ, ಹೌದಾ? ಹಂಗಂತೀಯಾ? ಅಂತೀಯಾ? ಅನ್ನಲ್ವಾ? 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 ನಿಧಾನ ನಿಧಾನ. ನಂಗೆ ಕೊಡು, ಕೊಡಪ್ಪ, ನಂಗೆ ಕೊಡು ಹಾಲು ಕೊಡು. Thank you. ಹಾಂ, ನಾನು ಕುಡ್ಕೊಳ್ಳ? ನಾನು ಕುಡಿತೀನಿ ಬಿಡು. ಕೊಡಲ್ವಾ? ಕಿತಾಪತಿ ಕಿತಾಪತಿ ಕಿತಾಪತಿ. ನೋಡಿ, ಮೇಡಮ್ ಅವ್ರು ಗುರಾಯಿಸ್ತವ್ರೆ.